है क्या? अच्छा करा दे, साले साल का वैसा रख लेंगे।
और हमारे महेश आपका इंशाअल्लाह हमारे जगलूर ताल्लुक के मुसलमानों के तरफ से हैं। इसलिए उसका ख्याल करते हुआ हमें इंतखाबात में हंड्रेड परसेंट वोटिंग करना करके आप तमाम से गुजारिश करता हूँ, क्योंकि अब इंशा इस इस मौके को गंवा लेना फ़ायदा नहीं, गंवा लेने के बाद परेशानी हमें उठाना पड़ता। इसलिए भी आप तमाम ख्याल करते हुआ आने वाले पार्लियामेंट इलेक्शन में ख़ास ख्याल करते हुआ वोटिंग करें करके वादा करता हूँ। और हमारे जमात के तरफ से, ताल्लुक के मुसलमानों कमेटी की तरफ से, एम एल ए साहब को हमारे जामिया मस्जिद कमेटी की तरफ से, बिलाल मस्जिद की कमेटी की तरफ से इस्तकबाल करते हैं और एक शाल नजराना पड़ता है। इधर आओ, इधर आओ, आता है आप। चलो। और इस तरह के पी पालया साहब कभी भी हमारे मेहमान सुबह में फोन करे तो ಪಾಲಣ್ಣ ನಾವು ಕರೆಯೋದು ಬೇಡ, ನಾವು ಬರ್ತಾ ಇವಿ ಅಂತ. ಅದಕ್ಕೆ ನಮ್ಮ ಬೀಗರಿಗೂ ನಮ್ಮ ಸಮಾಜದ ಪರವಾಗಿ ಅವ್ರಿಗೆ ಸನ್ಮಾನ ಮಾಡ್ತೀವಿ. ಮತ್ತು ಕಲ್ಲೇಶ್ ರಾಜ್ ಪಾಟೀಲ್ और महेश बने सोशल वेलफेयर ऑफिस महेश। अच्छा, इसके बारे में शमशीर अहमद ब्लॉक कांग्रेस प्रेसिडेंट, इनको भी एक जमात के तरफ से सेवा करते हैं। और ಇದೇ ಥರ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪ ಅವರು ಈ ಒಂದು ಸಮಾಜದ ಬಗ್ಗೆ
ಈ ದಿನ ಕೇವಲ ಭಾರತ ದೇಶ, ಕರ್ನಾಟಕ ರಾಜ್ಯ, ಜಗಳೂರಿನಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಬಹಳ ಸಡಗರ ಸಂಭ್ರಮದಿಂದ ಇವತ್ತು ರಂಜಾನ್ ಹಬ್ಬವನ್ನ ಒಂದು ತಿಂಗಳ ಕಾಲ ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಯಮಾನುಸಾರ ಕಾಕತಾಳಿ ಅನ್ನಂಗೆ ನಾವು ಸಹ ಹಿಂದೂಗಳು ಚಂದ್ರನ್ನ ನೋಡಿದ್ವಿ, ನೀವು ನೋಡಿದ್ವಿ, ಒಂದೇ ಚಂದ್ರನ್ನ ಇಬ್ಬರು ಹಬ್ಬಗಳಲ್ಲಿ ದೊಡ್ಡ ಹಬ್ಬ ಮಾಡಿರೋದು ನಿನ್ನೆ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ಇದು ಸಾಮರಸ್ಯದ ಸಂತೋಷ, ಸಾಮರಸ್ಯದ ಸಂಕೇತ ಅಂತ ಹೇಳಕ್ ಬಯಸಿ, ಈಗ ತಾನೇ ಕುರಾನಿನ ಒಂದು ಕನ್ನಡದ ವಾಕ್ಯವನ್ನ ನಾನು ಓದ್ಕೊಂಡು ಬಂದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಇದೆ.
ವಿಶ್ವ ಮಾನವ ವಿಶ್ವ ಮಾನವನಿಗೆ ವಿಶ್ವ ವಿಶ್ವದ ಒಡೆಯನಾಗಿರ್ತಕ್ಕಂಥ ಅಲ್ಲ ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಶಾಶ್ವತವಾದಂಥ ಸಂದೇಶ, ಸುರಕ್ಷಿತವಾಗಿರ್ತಕ್ಕಂಥ ಸಂದೇಶ. ಈ ರೀತಿಯಾಗಿ ಮಹಮ್ಮದ್ ಪೈಗಂಬರ ಮುಖಾಂತರ ಎಲ್ಲರಿಗೆ ಕೊಟ್ಟ ಒಂದು ಶಾಶ್ವತವಾದಂಥ ಸಂದೇಶನೇ, ಸಾಮರಸ್ಯದಿಂದ ಬಾಳುವಂತ ಕೊಟ್ಟಿರೋ ಸಂದೇಶನೇ ಕುರಾನ್ ಅಂತಕ್ಕಂಥದ್ದು. ಅದರಲ್ಲಿ ಉಲ್ಲೇಖ ಇರೋದು ನೋಡಿ ನನಗೆ ಬಹಳ ಸಂತೋಷ ಆಯಿತು. ಹಾಗಾಗಿ ಕೆಲವರು ಇದನ್ನ ತಿರುಚಿ ಮಾತನಾಡಂತರು ಖಂಡಿತವಾಗ್ಲೂ ಅದನ್ನ ಓದ್ಕೋಬೇಕು. ಹಾಗಾಗಿ ನಾನು ಯಾರೇ ಬಗ್ಗೆ ಹೇಳೋಕ್ ನಾನು ಇಷ್ಟಪಡೋದಿಲ್ಲ, ಯಾರೇ ಬಗ್ಗೆ ನಾನು ಟೀಕ್ಸಕ್ ಹೋಗೋದಿಲ್ಲ. ಆದ್ರೆ ಅದನ್ನ ನೂರಕ್ಕೆ ನೂರರಷ್ಟು ನಾನು ಅನುಷ್ಠಾನವನ್ನ ಮಾಡ್ಕೊಳ್ತೀನಿ, ಕೇಳರಿಗೂ ಹೇಳ್ತೀನಿ. ಹಾಗಾಗಿ ಬಂಧುಗಳೇ, ಇವತ್ತು ನಾನು ಶಾಸಕನಾಗಿದ್ದೀನಿ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಪರಿಪೂರ್ಣ ಆಶೀರ್ವಾದದಿಂದ ನಾನು ಶಾಸಕನಾಗಿದ್ದೀನಿ. ಬರೀ ಶಾಸಕನಾಗಿ ಅಧಿಕಾರವನ್ನ ಅನುಭವಿಸಿ ಐದು ವರ್ಷ ಮುಗಿಸ್ಬೋದು. ಆದರೆ ಅಲ್ಲ ಕೊಟ್ಟ ಸಂದೇಶ ಏನಿದೆಯೋ ಅದನ್ನ ಶಿರಸಾವಹಿಸಿ ನಾನು ಪಾಲನೆ ಮಾಡ್ತೀನಿ. ಏನು ನಮ್ಮ ಕುವೆಂಪುರವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದರೋ, ಆ ನಿಟ್ಟಿನಲ್ಲಿ ನಾವು ಸರ್ವ ಜನಾಂಗ ಶಾಂತಿಯಿಂದ ಬಾಳಂತ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನಾನು ಹುಟ್ಟಿ ಬೆಳೆದಿರೋದು ಬಹುತೇಕ ನಮ್ಮ ತಂದೆ ಕಾಲದಿಂದ. ನಮ್ಮ ತಂದೆ ಬಿಸಿನೆಸ್ಗೂ ಈ ಮುಸಲ್ಮಾನ್ ಸಮಾಜಕ್ಕೂ ಬಹಳ ನಿಕಟವಾದ ಸಂಬಂಧ. ಅದು ಎಸ್ಪೆಷಲಿ ಕುರಿ, ಮೇಕೆ ಮತ್ತು ಹಣ್ಣು, ಹಂಪಲು, ತರಕಾರಿ ಮಾಡೋದು ನಮ್ಮಪ್ಪನ ವೃತ್ತಿಯಾಗಿತ್ತು. ಬಹುತೇಕ ಆ ವಯ ವಯೋಮಾನದವರು ಇವತ್ತು ಇಲ್ಲ ಅಂತ ಇದೆ. ಆದರೆ ಅವರ ಮಕ್ಕಳಿದ್ದಾರೆ ಇವತ್ತು. ಅವ್ರ ಜೊತೆನಲ್ಲಿ ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ ಅಂತ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ನೀವು ಯಾರಿಗೂ ಸಂದೇಹ ಬೇಡ. ಜಗಳೂರು ಈ ಪಟ್ಟಣ ಹೇಗಿರಬೇಕು ಅಂದ್ರೆ ಹಿಂದೆನೂ ಯಾವುದೇ ಎಂಥ ಸಂದರ್ಭದಲ್ಲಿ ಅಹಿತಕರ ಘಟನೆ ನಡೆದಿಲ್ಲ.
ಮುಂದೆನೂ ನಡೆಯಕ್ ಬಿಡೋದಿಲ್ಲ. ಇದು ಶತಸಿದ್ಧವಾದಂಥ ಮಾತು. ಹಾಗಂತೇಳಿ ನಾವು ಯಾವತ್ತೂ ಸತ್ಯದ ಪರ ಇರೋಣ ವಿನಃ ಅಸತ್ಯದ ದಾರಿಯಲ್ಲಿ ನಾನು ಹೋಗಲ್ಲ. ಹಾಗಾಗಿ ಯಾರೇ ತಪ್ಪು ಮಾಡಿದ್ರು ತಿದ್ದಿ ತೀಡಿ ನಡೆಯೋದು, ತಪ್ಪು ಮಾಡೋದು ಮನುಷ್ಯ, ತಿದ್ದಿ ನಡೆಯೋ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಷ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲ ಬಾಳಿ ಪರಸ್ಪರ ಅರ್ಥ ಮಾಡಿಕೊಂಡ್ರೆ ನಿಜವಾಗ್ಲೂ ಬಸವಣ್ಣವರು ಹೇಳೋ ರೀತಿಯಲ್ಲಿ ಕಲ್ಯಾಣದ ರಾಜ್ಯ ಇದಾಗ್ತದೆ. ಕಲ್ಯಾಣ ಅಂದ್ರೆ ನಾವೆಲ್ಲರೂ ಸುಖ ಸಂತೋಷದಿಂದ ಇರೋಂಥದನ್ನೇ ಕಲ್ಯಾಣದ ರಾಜ್ಯ, ಅದೇ ರಾಮರಾಜ್ಯ, ಅದನ್ನೇ ಗಾಂಧೀಜಿಯವರು ಕಂಡಿದ್ದು. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರು, ಇತಿಹಾಸಕಾರರು ಕೊಟ್ಟಂಥದನ್ನ ನಾವೆಲ್ಲರೂ ಪರಿಪಾಲನೆ ಮಾಡಿ ಎಲ್ಲ ಸರ್ವಧರ್ಮವನ್ನ ಆ ಸ್ವೀಕರಿಸಂಥದ್ದು ಮಾಡಿ ಏಕಂ ಸತ್ವಿಪ್ರ ಬಹುಧಾ ವದಂತಿ ಅಂತ ಹೇಳ್ತಾರೆ. ಇಲ್ಲಿಗೆ ಬರೋದಕ್ಕೆ ಈದ್ಗಾ ಮೈದಾನಕ್ಕೆ ಬರೋಕೆ ಅನೇಕ ದಾರಿಗಳಿದಾವೆ, ಆದರೆ ಗುರಿ ಒಂದು ಈದ್ಗಾ ಮೈದಾನಕ್ಕೆ ಬರೋಂಥದ್ದು ಅಷ್ಟೇ, ಬಿಟ್ರೆ ಇದರಲ್ಲಿ ಮತ್ತೇನು ಇಲ್ಲ ಅನ್ನಂಥ ಮಾತನ್ನ ಹೇಳಕ್ ಬಯಸಿ, ಸಾಕಷ್ಟು ಬೇಸಿಗೆ ಕಾಲ ಬಿಸಿಲಿದೆ, ಇನ್ನು ಅನೇಕ ನಮಗೆ ಸಮಸ್ಯೆಗಳಿದಾವೆ. ಇವತ್ತು ಚುನಾವಣೆ ನೀತಿ ಸಂಹಿತೆಯಿಂದ ನಾನು ಬೇರೆ ಏನು ಹೇಳಕ್ ಹೋಗೋದಿಲ್ಲ, ಆದರೆ ನನ್ನ ಮೇಲೆ ಭರವಸೆ ಇಡಿ. ನಿಮ್ಮೆಲ್ಲರಿಗೂ ಅವಶ್ಯಕತೆವಾಗಿರ್ತಕ್ಕಂಥ ಆ, ಮೂಲಭೂತ ಸೌಕರ್ಯಗಳನ್ನ ಚುನಾವಣೆ ನೀತಿ ಸಂಹಿತೆ ಮುಂದೆ ಮುಗಿದಾದ್ಮೇಲೆ ಎಲ್ಲ ಹಂತ ಹಂತವಾಗಿ ಮಾಡೋದಕ್ಕೆ ನಾನು ಮತ್ತು ನನ್ನ ಸರ್ಕಾರ ಎಲ್ಲದೂ ಕೆಲಸ ಮಾಡ್ತದೆ ಅಂತ ಹೇಳಕ್ ಬಯಸಿ, ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಅನೇಕ ಮಸೀದಿಗಳ ಮುಖ್ಯಸ್ಥರಿದ್ದಾರೆ, ಆ ರಾಜಕೀಯ ಮುಖಂಡರಿದ್ದಾರೆ, ಎಲ್ಲ ನನ್ನ ಅಪಾರ ಮುಸಲ್ಮಾನ್ ಬಾಂಧವರಿದ್ದಾರೆ. ತಮ್ಮೆಲ್ಲರಿಗೂ ಈ ಸಂದರ್ಭದ ನಿನ್ನೆ ನಡೆದಿದೆ, ಯುಗಾದಿನೂ ಮುಗಿದಿದೆ, ರಂಜಾನ್ ಮುಗಿದಿದೆ. ಅದನ್ನ ಎರಡನೇ ದಿನ ಯುಗಾದಿ ಮತ್ತು ರಂಜಾನ್ ಹಬ್ಬದ ಮತ್ತೊಂದು ಪವಿತ್ರ ರಂಜಾನ್ ಮತ್ತು ಪವಿತ್ರ ಯುಗಾದಿಯ ಆ, ಶುಭಕೃತ ನಾಮ ಸಂವತ್ಸರ ಅಂತ ನಾವು ಹಿಂದೂಗಳು ಕರಿತೀವಿ. ತಾವು ಅದೇ ರೀತಿಯಾಗಿದೆ. ಇವೆಲ್ಲವೂ ನಮಗೆ ಒಳ್ಳೆಯದನ್ನ ಮಾಡಲಿ. ನಿನ್ನೆ ಬೇವು ಬೆಲ್ಲವನ್ನು ನಾವು ಸ್ವೀಕರಿಸಿದ್ವಿ. ಅದರ ಅರ್ಥ ಮನುಷ್ಯನಿಗೆ ಕತ್ಲು ರಾತ್ರಿ ಎಷ್ಟೋ, ಸುಖ ದುಃಖ ಎಷ್ಟೋ, ಸಿಹಿ ಕಹಿ ಎಷ್ಟೋ ಅದರ ಸಂಕೇತ. ಆ ನಿಟ್ಟಿನಲ್ಲಿ ಎಂಥದೇ ಕಷ್ಟ ಬರಲಿ, ಎಂಥದೇ ಸುಖ ಬರಲಿ, ಹಿಗ್ಗದಾಗೆ ಕುಗ್ಗದಾಗೆ ನಾವೆಲ್ಲ ಒಂದಾಗಿರೋಣ ಅನ್ನೋ ಮಾತನ್ನ ಹೇಳಕ್ ಬಯಸಿ, ಖಂಡಿತವಾಗ್ಲೂ ನಾನು ಕೇವಲ ನನ್ನ ಅವಧಿಯಲ್ಲ, ಅದಕ್ಕೆ ಮುಂದುವರೆದ ದಿನದಲ್ಲಿನೂ ಸಾಮರಸ್ಯದಿಂದ ಬಾಳೋಣ. ಕಾಯಕವೇ ಕೈಲಾಸ, ಕಾಯಕದಲ್ಲಿ ತಲ್ಲೀನರಾಗಣ. ಕಾಯಕ ಯಾವುದಾದ್ರೇನು ನಿಮ್ಮನ್ನು ನೋಡಿ ಕಲಿಬೇಕು. ಇವತ್ತು ಡೈಮಂಡ್ ವಜ್ರ ವ್ಯಾಪಾರ ಮಾಡೋರಿದ್ದಾರೆ, ಕಟ್ಟ ಕಡೆ ತರಕಾರಿ ಮಾಡೋರಿದ್ದಾರೆ, ಗ್ಯಾರೇಜ್ ಇಟ್ಕೊಂಡಿದ್ದಾರೆ. ಇದರಲ್ಲೇ ದೇವರನ್ನು ಕಾಣು ಅಂತ ಹೇಳಿ ಮೋಕ್ಷವನ್ನು ಪಡಿ. ಕಾಯಕದಲ್ಲಿ ತಲ್ಲೀನನಾದಡೆ ಲಿಂಗವನ್ನಾದರೂ ಮರೆ, ಜಂಗಮವನ್ನಾದರೂ ಮರೆ ಅಂತಾರೆ. ಹಾಗಾಗಿ ನೀವು ಕಾಯಕದಲ್ಲಿ ತಲ್ಲೀನರಾಗಿ ಸಂಪಾದನೆ ಮಾಡಿ. ನಿಮಗೇನು ಭಯಮಯ ಅಲ್ಲ, ನಿಮಗೆ ನಿಮ್ಮ ದುಡಿಮೆಯ ನಾ ಎರಡು ಕಾಲು ಪರ್ಸೆಂಟು ನೀವು ದಾನವನ್ನು ಮಾಡಿ ಅಂತ ಹೇಳ್ತಾರೋ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಬಹಳ ಸಂತೋಷದ ರೀತಿಯಲ್ಲಿ ನೀವೆಲ್ಲ ಸೇರಿದ್ರಿ. ನನಗೆ ನಿಮ್ಮನ್ನೆಲ್ಲ ನೋಡಿ ಹೃದಯ ತುಂಬಿ ಬರ್ತಾ ಇದೆ ಸಂತೋಷ. ಆ ನಿಟ್ಟಿನಲ್ಲಿ ಆ ಮುಂದಿನ ನೀತಿ ಸಹಿತ ಆದ್ಮೇಲೆ ನಾನು ಬರ್ತೀನಿ, ಎಲ್ಲ ಮಸೀದಿಗಳಿಗೂ ಬರ್ತೀನಿ. ಎಲ್ಲ ನಿಮ್ಮ ಟೋಟಲಿ ನಿಮಗೆ ಗೊತ್ತಿಲ್ಲ ಅಷ್ಟು ಮಸೀದಿ ಸರಿ ಆ ಚುನಾವಣೆ ನೀತಿ ಸಹಿತ ಎಲ್ಲ ನಾನು ಇಫ್ತಿಯಾರ್ ಕೂಟ ಹೋಗ್ತಿದ್ದೆ. ಶಾಸ್ತ್ರೋಕ್ತವಾಗಿ ಒಂದ್ ಕಡೆ ನಾನು ಆ ಕೆಲಸ ಮಾಡಿದ್ದೆ. ಆದರೂ ಬಹಳ ಜನ ಬಂದಿದ್ರು, ಇನ್ನೂ ಬಹಳ ಜನ ಬರಬೇಕಾಗಿತ್ತು. ಆದರೆ ಮುಂದಿನ ದಿನಮಾನದಲ್ಲಿ ನಾವು ನೀವೆಲ್ಲ ಸೇರಿ ಒಳ್ಳೆಯದನ್ನ ಬಯಸೋಣ, ಅಭಿವೃದ್ಧಿ ಕೆಲಸವನ್ನ ಮಾಡೋಣ. ಮಾಡಿ ಇಂಥ ಒಬ್ಬ ಶಾಸಕರ ಅವಧಿಯಲ್ಲಿ ಈ ಸಮಾಜದ ಜೊತೆಯಲ್ಲಿ ಅಣ್ಣ ತಮ್ಮಾಗಿರಿದ್ರು ಅನ್ನೋಂಥ ನಿಟ್ಟಿನಲ್ಲಿ ಪಾಲಣ್ಣರು, ನಾವು, ಕಲ್ಲೇಶ್ ರಾಜ್ ಪಾಟೀಲು, ಇನ್ನು ಇರ್ತಕ್ಕಂಥ ನಮ್ಮ ಮಹೇಶಣ್ಣ ಎಲ್ಲರೂ ನಿಮ್ಮ ಜೊತೆಗೆ ಸದಾ ನಾವಿರ್ತೀವಿ. ದಯಾಮಯ ಭಗವಂತ ಆ ಅಲ್ಲ ವಿಶ್ವದ ಒಡೆಯ, ವಿಶ್ವದ ಕುಟುಂಬದ ಮನುಷ್ಯರಾದ ನಮಗೆ ಆ ಪೈಗಂಬರ ಮುಖಾಂತರ ಒಂದು ಉತ್ತಮವಾದ ಸಂದೇಶವನ್ನ ಕೊಡ್ಲಿ, ಶಾಶ್ವತವಾದ ಸಂದೇಶವನ್ನ ಕೊಡ್ಲಿ ಅನ್ನಂತ ಮಾತನ್ನ ಹೇಳಿ ಇವತ್ತೆಲ್ಲರೂ ಅಲ್ಲನಿಗೆ ನಾವು ಆ, ಶರಣಾಗನ ಅಂತ ಹೇಳಿ ಹೇಳಕ್ ಬಯಸಿ, ಇಂಥ ಸಂದರ್ಭದಲ್ಲಿ ನನ್ನನ್ನು ಕರೆತು ನಾಲ್ಕು ಆಧ್ಯಾತ್ಮದ ವಿಚಾರ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ವ ಮುಸಲ್ಮಾನ್ ಬಾಂಧವರಿಗೆ, ಅಣ್ಣತಮ್ಮಗಳಿಗೆ ನಮಸ್ಕಾರ ಮಾಡಿ ನನ್ನ ಸಲಾಮ್ಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಶಾಸಕರಿಗೆ ಧನ್ಯವಾದಗಳು. ನಮ್ಮೆಲ್ಲರಿಗೆ ಎರಡು ಹಿತವಚನ ಹೇಳಿ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ಅವರಿಗೆ ಶಾಸಕರ ಧನ್ಯವಾದಗಳು. ಈಗ ಕೆ ಪಿ ಪಾಲಣ್ಣ ಅವರಿಗೆ ಎರಡು ಮಾತು.
ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿ, ಮುಸ್ಲಿಂ ಸಮಾಜದಲ್ಲಿ ಪ್ರಮುಖ ನಾಲ್ಕು ಘಟ್ಟಗಳಿರ್ತವೆ. ಅದರಲ್ಲಿ ಒಂದು ತಿಂಗಳು ನಮಾಜ್ ಮಾಡೋದು ಸಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ನೀವು ಅದನ್ನು ಪೂರೈಸಿದ್ದೀರ. ಈಗಾಗಲೇ ನಮ್ಮ ಶಾಸಕರು ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ಚುನಾವಣೆ ಇರೋದ್ರಿಂದ ಬೇರೆ ಬೇರೆ ವಿಷಯಗಳನ್ನ ಮಾತಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಾ ದೇವರು ಈ ಈ ಸರಿ ಒಳ್ಳೆ ಮಳೆ ಬೆಳೆ ಆಗ್ತಕ್ಕಂಥ ಆಶೀರ್ವಾದ ಮಾಡಲಿ ಅಂತೇಳಿ ಕೇಳಿಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸಹ ಸದಾ ಇರ್ತೀವಿ. ಏಕೆಂದ್ರೆ ಬೇರೆ ಬೇರೆ ವಿಷಯದಲ್ಲಿ ಬೇರೆ ಬೇರೆ ಮಾತಾಡ್ತಾರೆ, ಹಂಗಾಗಿ ಅದು ಯಾವುದಕ್ಕೂ ಕಿವಿಗೊಳ್ಳೋದು ಬೇಡ. ನಾವೆಲ್ಲ ಇಲ್ಲಿವರೆಗೂ ಸಹ ಅಣ್ಣ ತಮ್ಮಗಳು ಮಾವಳಿ ಅಂದ್ರೆ ಆಗಿದ್ದೀವಿ. ಹಾಗಾಗಿ ಮುಂದೆ ಸಹ ಅದೇ ತರ ಇರೋಣ, ಬೇರೆ ಬೇರೆ ವಿಷಯನ ಬೇರೆ ಬೇರೆ ಟೈಮಲ್ಲಿ ಮಾತಾಡೋಣ ಅಂತೇಳಿ ಹೇಳಕ್ ಬಯಸಿ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಕ ಪಾಲಣ್ಣ ಅವರಿಗೆ. ಕಲ್ಲೇಶ್ ಪಟೇಲ್ ಅವರು ಎರಡು ಮಾತಾಡಬೇಕಾಗಿ ವಿನಂತಿ.
ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಆ ಅಲ್ಲಾ ದೇಶಕ್ಕೆ, ವಿಶ್ವಕ್ಕೆ ಶಾಂತಿ, ಸಮೃದ್ಧಿ, ಮಳೆ ಬೆಳೆ ತರಲಿ ಅಂತೇಳಿ ಪ್ರಾರ್ಥಿಸಿ ನಿಮ್ಮ ಎಲ್ಲರಿಗೂ ವಂದಿಸಿ ನನ್ನ ಮಾತು.
ಕಲೇಶ್ ಧನ್ಯವಾದಗಳು. ನಮ್ಮ ಬಂದೋಬಸ್ತಿಗೆ ಏರ್ಪಡಿಸತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ, ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ, ಎಲ್ಲ ಪೊಲೀಸ್ ಇಲಾಖೆಯವರಿಗೂ, ಎಲ್ಲ ಆಡ ತಾಲೂಕಿನ ಎಲ್ಲ ಆಡಳಿತ ವರ್ಗದವರಿಗೂ ನನ್ನ ಸಮಾಜ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ತಮಗೂ ಧನ್ಯವಾದಗಳು. ಎಲ್ಲರೂ ಶಾಂತಿಯಾಗಿ ಕೂತ್ಕೊಳ್ಳಿ, ಇನ್ಶಾಲ್ಲ ದುವಾ ಆಗುತ್ತೆ.
بقلوب جميع المسلمين إلى دينك. اللهم إنا نستغفرك ونتوب إليك. اللهم ارحمنا يا أرحم.
जा मिल जा।
ಕೇರಳದ ಸ್ಟೈಲ್ನಾಗ ಬಂದಿದೆ. ಹಾ, ಬಡತನ ಇದೆಯಲ್ಲ. ಏ ಟಿಪ್ಪು, ಮಾನೆ ಮಾರಕ ಜಗಳ ಬರ್ಬೇಡಪ್ಪ ನೀನು, ಭಾರಿ ಜಗಳ ನಮ್ಮಿಬ್ಬರು. ಹಂಗಾದ್ರೆ ಜಗಳ ಮಾಡ್ಕೊಂಡಾದ್ರೂ ಮಾಡ್ಬೇಕು. ಆರಾಮಿದ್ದೀರಿ? ಒರಿಜಿನಲ್.
ನೀನು ಬಂದೇನಪ್ಪ ಬಾ.